ಸರ್, ಈಗ ಸಿದ್ದರಾಮಯ್ಯನವರು ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾ ಇರೋದು ಬಿಜೆಪಿಗೆ ಒಳಗೊಳ ಖುಷಿ ಅಂತೆ. ಅಂದ್ರೆ ಹಿಂದುಳಿದ ಮತಗಳನ್ನ ರಾಜ್ಯದಲ್ಲಿ ನೀವು ಸೆಳೀಬೋದು ಅಂತೇಳಿ.
ನಾನು ಒಂದು ವಿಷಯ ತುಂಬ ಸ್ಪಷ್ಟವಾಗಿ ಹೇಳ್ತೀನಿ, ನಮಗೇನೇ ಸಂತೋಷ ಪಡೋಕ್ಕೆ ಈಗ ಜನಕ್ಕೆ ಒಳ್ಳೆ ಅವರೇ ಪ್ರಾಮಿಸ್ ಮಾಡಿರೋ ರೀತಿಯಲ್ಲಿ ಅವರು ಜನಕ್ಕೆ ಕೊಡಬೇಕಾದನ್ನು ಕೊಟ್ಟರೆ ಮಾತ್ರ ಸಂತೋಷ ನಮಗೆ.
ಓಕೆ.
ನಾವು ಯಾವುದೋ ಕನಸನ್ನು ಕಾಣ್ತಾ ಇಲ್ಲ. ನೂರ ಮೂವತ್ತೆಂಟು ಸೀಟ್ಗಳನ್ನು ಜೊತೆಗಿಟ್ಕೊಂಡು ಈ ಸರ್ಕಾರ ಅಲ್ಲಿ ಹೋದ್ಮೇಲೆ ಇಮಿಡಿಯೇಟ್ಲಿ ನಾವೇನೋ ಮಾಡ್ಬಿಡ್ತೀವಿ ಅಂತಲ್ಲ. ನಾವು ಪ್ರಸ್ತುತ ಅವರಲ್ಲೇ ಏನು ನಡೀತಾ ಇದೆ ಅದನ್ನು ಎತ್ತಿ ಜನರಿಗೆ ತೋರಿಸ್ತಾ ಇದ್ದೀವಿ ಹೊರತು ನಾವೇನೂ ಇಲ್ಲ. ನೋಡಿ, ತುಂಬ ಸಿಂಪಲ್ ಆಗಿ ಕಾಶ್ಯಪ್ ಅವ್ರಿಗೂ ಆ ಗೊಂದಲ ಇಲ್ಲ ಅಂತ ಹೇಳ್ತಾ ಹೇಳ್ತಾ ಅವರಲ್ಲೂ ಒಂದು ಗೊಂದಲ ಇದೆ. ಇದೇ ಈಗ ತಾನೇ ಅವ್ರು ಹೇಳ್ತಾ ಹೇಳ್ತಾ ಎರಡು ವಿಷಯಗಳನ್ನ ಹೇಳಿದ್ರು. ಪ್ರಸ್ತುತವಾಗಿ ಸಿದ್ದರಾಮಯ್ಯನವರು ನಮ್ಮ ಮುಖ್ಯಮಂತ್ರಿ. ಯಾವಾಗ ಇದು ಯಾವಾಗ ಹೇಳ್ತಾ ಇದ್ದಾರೆ ಕಾಶ್ಯಪ್ನವರು, ಕಾಂಗ್ರೆಸ್ಸಿನ ವಕ್ತಾರರು?
ಹ್ಮ್
ಖುದ್ದು ಸಿದ್ದರಾಮಯ್ಯನವರು ಐದು ವರ್ಷ ನಾನೇ ಮುಖ್ಯಮಂತ್ರಿ, ಅದನ್ನು ವಹಿಸ್ಕೊಳ್ರಿ, ಇದ್ಯಾಕ್ರಿ ಪ್ರಸ್ತುತ ಅವರೇ ಮುಖ್ಯಮಂತ್ರಿ ಅನ್ನೋದು.
ಅದಾದ್ಮೇಲೆ ಕರೆಕ್ಟ್.
ಇನ್ನೊಂದು, ಇವರೇ ನಿಂತ್ಕೊಂಡು ಎರಡು ಗೋಡೆಗಳ ಗೋಡೆಯ ಮಧ್ಯೆ ಏನು ಮಾತುಕತೆ ಆಗಿದೆ, ಏನು ಯಾರು ಕೇಳಾರ ಮಾತುಕತೆ ಬಗ್ಗೆ?
ಹ್ಮ್
ನಿಮ್ಮ ಮುಖ್ಯಮಂತ್ರಿಗಳ ಮೊನ್ನೆ ಮಾಧ್ಯಮದವ್ರುಗಳು ಏನು, ಹೌದು ಈಗ ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ್ರೇನು? ಕಾಂಗ್ರೆಸ್ಸಿನ ವಕ್ತಾರ ಇವ್ರದೆಲ್ಲ ತಪ್ಪು. ಈಗಿರುವಂಥ ಸಿಚುವೇಶನು ಅಲ್ಲಿ ನಡೀತಾ ಇರುವಂಥ ಹುನ್ನಾರ ಹಾಗೇ ಇದೆ.
ಓಕೆ,
ಯಾಕೆ ಅಂತ ಹೇಳಿದ್ರೆ ಈ ಸಲ ಆಗಿರೋದೇನು ಗೊತ್ತಾ ಪ್ರಭು, ಲಾಸ್ಟ್ ಟೈಮು ಇಷ್ಟು ವೀಕ್ ಅಂತ ಅನಿಸ್ಲಿಲ್ಲ ಸಿದ್ದರಾಮಯ್ಯನ. ಆಮೇಲೆ ಸಿದ್ದರಾಮಯ್ಯನವರು ತುಂಬ ದೊಡ್ಡದು ಸ್ಪಾಟ್ಗಳೇ ಯಾವುದೂ ಇರಲಿಲ್ಲ ಅವ್ರ ಮೇಲೆ. ಈ ಬಾರಿ ಅವ್ರಿಗೆ ಬಂದಿರುವಂತಹ ಮೂಡ ಹಗರಣದ ಒಂದು ಬ್ಲ್ಯಾಕ್ ಸ್ಪಾಟು ಮತ್ತು ವಾಲ್ಮೀಕಿ ಹಗರಣದ ಬ್ಲ್ಯಾಕ್ ಸ್ಪಾಟು ಅವರನ್ನೊಂದು ಸ್ವಲ್ಪ ಮೆತ್ತಗೆ ಮಾಡೋಕ್ಕೆ ಇವ್ರಿಗೆಲ್ರಿಗೂ ಅವಕಾಶ ಸಿಕ್ಕಿದೆ.
ಕರೆಕ್ಟ್.
ಪ್ರತಿ ಬಾರಿ ನಾನು ಇವತ್ತು ಹೇಳ್ತಾ ಇದ್ದೀನಿ, ಇವ್ರು ರಾಯರೆಡ್ಡಿ ಅವರು ಒಂದು ಕಡೆ ಮಾತಾಡಿದ್ರೆ ಕಾಶ್ಯಪ್ನವರು ಇವಾಗ ನಾವು ನೋಡ್ತಾ ಇದ್ರೆ ಲೈವ್ ಆಗಿ ಕಾಶ್ಯಪ್ನವರು ಮಾತಾಡ್ತಾ ಇದ್ದಾರೆ.
ಹ್ಮ್ ಹೌದು ಹೌದು,
ಅಂದರೆ ಅವರು ಯಾವುದೋ ಒಂದು ಟೀಮಿಗೆ ಸೇರ್ಕೊಂಡಿದ್ದಾರೆ. ಯಾಕೆ ಮಾತಾಡ್ತಾ ಇದ್ದಾರೆ? ದೊಡ್ಡವರೊಬ್ಬರು ಮಾತಾಡಿದ್ರೆ ಇನ್ನೊಬ್ರು ಇವ್ರಿಗೆ ಮತ್ತೆ ನಮ್ಗೆ ಅಲ್ಟಿಮೇಟ್ಲಿ ನಮಗೆ ನಮ್ಮದೇ ಆದಂತಹ ಸ್ಟ್ರಾಟಜಿ ಇದೆ. ಎಲೆಕ್ಷನ್ ಇನ್ನೂ ದೂರ ಇದೆ. ಎಲೆಕ್ಷನ್ ಟೈಮಲ್ಲಿ ನಾವು ಮಾಡ್ತೀವಿ. ಇವತ್ತು ಜನ ನಮ್ಮನ್ನು ವಿರೋಧ ಪಕ್ಷವಾಗಿ ನೋಡುವಂಥ ರೀತಿಯಲ್ಲಿ ನೋಡ್ತಾರೆ. ನಮ್ಮ ಆಂತರಿಕ ಕಚ್ಚಾಟ, ನಮ್ಮ ಆಂತರಿಕ ಏನಿದ್ರು ಅದಕ್ಕೆಲ್ಲದಕ್ಕೂ ಬಹುಶಃ ಇನ್ನೊಂದು ಹತ್ತು ದಿವಸಗಳಲ್ಲಿ ನನಗನ್ಸೋ ಮಟ್ಟಿಗೆ ಒಂದು ರೀತಿಯಲ್ಲಿ ತೆರೆ ಎಳಿಲಾಗುತ್ತೆ. ಆದರೆ ಇವತ್ತು ಜನ ಸಫರ್ ಆಗ್ತಾ ಇದ್ದಾರಲ್ಲ.
ಕರೆಕ್ಟ್.
ನಾವು ನೀವು ಪ್ರಾಮಿಸ್ ಮಾಡಿರುವಂಥ ರಸ್ತೆ ಕೊಡಲಿಲ್ಲ, ನೀವು ಪ್ರಾಮಿಸ್ ಮಾಡಿದಂಥ ಸಮುದಾಯಕ್ಕೆ, ಆರೋಗ್ಯ ವ್ಯವಸ್ಥೆಗೆ, ಶಾಲೆಗಳಿಗೆ ಶಾಲೆಗಳಿಗೆ ದುಡ್ಡಿಲ್ಲ ಅಂತ ನಿಮ್ಮದೇ ಎಮ್ ಎಲ್ ಎಗಳು ಹೇಳ್ತಾ ಇದ್ದಾರೆ, ನಾವು ಹೇಳ್ತಾ ಇಲ್ಲ.
ಹೌದು
ರಸ್ತೆ ಕೊಡೋಕೆ ಅಕ್ಕಿ ನಿಲ್ಲಿಸಿ ಅಂದರೆ ರಸ್ತೆ ಕೊಡ್ತೀನಿ ಅಂತ ವೇದಿಕೆ ಮೇಲೆ ನಿಂತ್ಕೊಂಡು ಮಾತನಾಡ್ತಾ ಇದ್ದಾರೆ. ಇದೇ ಡಿ ಕೆ ಶಿವಕುಮಾರ್ ಅವರು ಮೊನ್ನೆ ಕೇಳಿದಾಗ ಎರಡು ತಿಂಗಳಿಂದ ಬಂದಿಲ್ಲ, ಮೂರು ತಿಂಗಳಿಂದ ಬಂದಿಲ್ಲ ಅಂತ ಹೇಳಿದ್ರೆ ಡಿ ಕೆ ಶಿವಕುಮಾರ್ ಅವರು ಮಾಧ್ಯಮಗಳ ಮುಂದೆ ಹೇಳ್ತಾರೆ, ನಮಗೂ ಟ್ಯಾಕ್ಸ್ ಬರಬೇಕಲ್ವಾ, ತಿಂಗಳ ತಿಂಗಳ ಕೊಡಬೇಕು ಅಂತ ನಾವೇನಾದರೂ ಹೇಳಿದ್ವಾ?
ಹೌದು, ಕರೆಕ್ಟ್.
ನಾವು ಹೆಂಗೆ ಟ್ಯಾಕ್ಸ್ ಕಲೆಕ್ಷನ್ ಮಾಡ್ಕೊಳ್ತೀವಿ ಅದೇ ರೀತಿಯಲ್ಲಿ ನಿಮಗೆ ಭಾಗ್ಯಗಳನ್ನು ಕೊಡ್ತೀವಿ ಅಂತ ಇವರೇ ಹೇಳಿದ್ದಾರೆ.
ಹ್ಮ್
ಇವನ್ನೆಲ್ಲ ಸ್ವಾಮಿ ಯಾರು ನಿಮ್ಮ ಮೈ ಮೇಲೆ ಹಾಕೊಂಡು ಅಂತ ಹೇಳಿದ್ದು? ಇವತ್ತು ರಾಜ್ಯದ ಟ್ಯಾಕ್ಸೇಷನ್ ಮತ್ತು ಫೈನಾನ್ಸ್ ವ್ಯವಸ್ಥೆ ಚೆನ್ನಾಗಿದೆ. ಆದರೆ ಇವರ ಬೇಜವಾಬ್ದಾರಿತನ, ಇವರ ಆಂತರಿಕ ಕಚ್ಚಾಟ ಮತ್ತು ಇವರ ಹಗರಣಗಳ ಸರಮಾಲೆಯಿಂದ ಇವತ್ತು ಈ ಪರಿಸ್ಥಿತಿಗೆ ಬಂದು ನಿಂತಿದ್ದಾರೆ. ಇದು ಸೆಲ್ಫ್ ಮೇಡ್ ಮಿಸ್ಟೇಕ್, ಬೇರೆ ಯಾರು ಮಾಡ್ತಾ ಇಲ್ಲ, ಅವರೇ ಒಪ್ಕೋಬೇಕು ಅದನ್ನು.
Yes sir.
ನೋಡಿ, ಇವಾಗ ನಮ್ಮ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ ಹೇಳ್ತಾರಲ್ಲ, ನಾವು ಅಧಿಕಾರಕ್ಕೆ ಬಂದು ಎರಡು ವರ್ಷದಲ್ಲಿ ಇನ್ನೂರ ಮೂವತ್ತು ಪ್ರಾಮಿಸ್ನ ಫುಲ್ಫಿಲ್ ಮಾಡಿದ್ದೀವಿ.
ಓಕೆ.
ಕಳೆದ ಸರ್ಕಾರದಲ್ಲಿ ಕೂಡ ನಾವು ಏಳೇ ಏಳು ಪ್ರಾಮಿಸ್ನ ಬಿಟ್ಬಿಟ್ಟು ಪ್ಲಸ್ ಮೂವತ್ತು ಪ್ರಾಮಿಸ್ನ ಆ್ಯಡ್ ಮಾಡಿ ನಾವು ಕಳೆದ ಸರ್ಕಾರದಲ್ಲಿ ನೂರ ಎಂಬತ್ತೈದು ಪ್ರಾಮಿಸ್ನ ಫುಲ್ಫಿಲ್ ಮಾಡಿದ್ದೀವಿ. ಇವತ್ತು ಐನೂರ ಮೂವತ್ತು ಪ್ರಾಮಿಸಸಲ್ಲಿ ಇನ್ನೂರ ಮೂವತ್ತು ಪ್ರಾಮಿಸ್ ಫುಲ್ಫಿಲ್ ಮಾಡಿರುವ ಇತಿಹಾಸ ಕರ್ನಾಟಕದಲ್ಲಿ ನಿರ್
ಅಲ್ಲ, ಮಾಡಿದ್ದೀರಿ ಸರ್. ಕಚ್ಚಾಟ.
ನೋಡಿ ನೋಡಿ ಒಂದು
ಒಂದ್ ಒಂದೇ ಒಂದು ಕೆ ಜಿ ಅಕ್ಕಿ
ಕಚ್ಚಾಟ ಸರ್,
ಒಂದು ನಿಮಿಷ ಒಂದು ನಿಮಿಷ
ಕೊಟ್ಟಿದ್ದಾರೆ ಸರ್,
ಕಚ್ಚಾಟ,
ಒಂದು ಒಂದು ನಿಮಿಷ
ಒಂದೇ ಒಂದು ಕೆ ಜಿ ಅಕ್ಕಿ ಕೊಟ್ಟಿದ್ದಾರೆ. ಇವ್ರ ಕೈಲಾಗಿದೆನಾ?
ಆಡಳಿತ ಯಂತ್ರ,
ಒಂದು ಕೆ ಜಿ ಅಕ್ಕಿ
ಒಂದು ನಿಮಿಷ ನೋಡಿ ನೋಡಿ
ಕುರ್ಚಿ ಕಿತ್ತಾಟನೇ ಜಾಸ್ತಿ ಆಗ್ತಾ ಇದೆ
ಕೊಟ್ಟಿದ್ದೀರಾ
ನೋಡಿ ನೋಡಿ ಆಡಳಿತ ಯಂತ್ರ ಹೌದು, ಎಲ್ಲ ಪಕ್ಷದಲ್ಲೂ ಒಂದು ಮನೆ ಅಂದರೆ ಒಂದು ಒಂದು ಮಾತಿರುತ್ತೆ, ಬರುತ್ತೆ ಹೋಗುತ್ತೆ.
ಸರ್.
ಹಂಗನ್ಬಿಟ್ಟು ನಾವು ರಸ್ತೆಯಲ್ಲಿ ನಿಂತ್ಕೊಂಡು ಬಿ ಜೆ ಪಿ ಅವ್ರಿಗೆ ನೋಡಿ, ಬಿ ಜೆ ಪಿಯವರು ವಿರೋಧ ಪಕ್ಷದಲ್ಲಿದ್ದರೂ ಅವರ ಪಕ್ಷದ ಅಧ್ಯಕ್ಷರು ಮತ್ತು ವಿರೋಧ ಪಕ್ಷದ ನಾಯಕರ ಮೇಲೆ ಅವ್ರಿಗೆ ವಿಶ್ವಾಸ ಇಲ್ಲ.
ಹ್ಮ್ ಹ್ಮ್
That shows their strength. B J P ರಾಜ್ಯದ ಅದ್ ಲೀಡರ್ಶಿಪ್ ಕ್ವಾಲಿಟಿ ತೋರಿಸುತ್ತೆ.
ಹ್ಮ್
ಯಾವ್ದ ಯಾರ ನಮ್ಮ ನಾಯಕರು, ನಮ್ಮ ಬಿ ಎಮ್ ಎಲ್ ಎಗಳು, ಮಿನಿಸ್ಟರ್ಗಳು ಆ ಥರ ಮಾತಾಡಿದಾರ? ರಸ್ತೆಯಲ್ಲಿ ನಿಂತ್ಕೊಂಡು ಬಸನಗೌಡ ಪಾಟೀಲ್ ಯತ್ನಾಳು, ಕುಮಾರ್ ಬಂಗಾರಪ್ಪ, ರಮೇಶ್ ಜಾರಕಿಹೊಳಿ ಮತ್ತು ಬಿ ಪಿ ಹರೀಶು ಮತ್ತು ಉತ್ತರ ಕರ್ನಾಟಕದ ಹಲವಾರು ಹತ್ತು ಶಾಸಕರು ಮತ್ತು ಮಾಜಿ ಶಾಸಕರು ಎಂತೆಂಥ ಮಾತುಗಳನ್ನ ಆರ್ ಅಶೋಕ್ ಮೇಲೆ ಮತ್ತು ವಿಜೇಂದ್ರ ಅವ್ರ ಮೇಲೆ ಆಡಿದ್ದಾರೆ.
ಓಕೆ
ಆ ಅವ್ರ ಲೀಡರ್ಶಿಪ್ ಕ್ವಾಲಿಟಿ ತೋರಿಸುತ್ತೆ.
ಹ್ಮ್ ಹ್ಮ್
ಯಾವ್ದ ಯಾರ ಶಾಸಕರು ಆಗಲಿ ಮಂತ್ರಿಗಳು ನಮ್ಮ ಶಿವಕುಮಾರ್ ಸಾಹೇಬ್ರ ಮೇಲೆ ಆಗಲಿ ಇಲ್ಲ ಸಿದ್ದರಾಮಯ್ಯವ್ರ ಮೇಲೆ ಮಾತಾಡಿದಾರ? ಇಲ್ಲ. ಪಕ್ಷದ ಒಳಗಡೆ ಏನಿದೆಯೋ ಸಮಸ್ಯೆಯನ್ನು ನಾವು ಕೂತಿ ಬಗೆಹರಿಸ್ಕೋತೀವಿ.
ಹ್ಮ್
ಬಿ ಜೆ ಪಿಯವ್ರು ಹಂಗೆ ರಸ್ತೆಯಲ್ಲಿ ನಿಂತ್ಕೊಂಡು ಯತ್ನಾಳ್ ಹೇಳ್ತಾರಲ್ಲ, ವಿರೋಧ ಪಕ್ಷದ ಸ್ಥಾನವನ್ನು, ರಾಜ್ಯಾಧ್ಯಕ್ಷರ ಸ್ಥಾನವನ್ನು ನಾವು ಪೇಮೆಂಟ್ ಕೊಟ್ಬಿಟ್ಟು ಸೋಲ್ಡ್ ಮಾಡಿಕೊಂಡು ಖರೀದಿಸಿ ತಗೊಂಬಂದಿರ ಅಂತ
ಹ್ಮ್ ಹ್ಮ್
ಸರ್?
ಮಾತಾಡ್ತಾರಲ್ಲ
ಅನ್ಸಾರಿ ಅವರು ಹೇಳಿದ್ದು ನೂರು ಜನ ಎಮ್ ಎಲ್ ಎಗಳ ಸಪೋರ್ಟು ಒಳಗಡೆ ಮಾತಾಡಿದ್ರೆ ಸರ್.
ಹ್ಮ್
ನೋಡಿ,
ಹಾಂ,
ಹೌದು,
ಅದಕ್ಕೆ ಪಕ್ಷದ ನೋಡಿ ಅಲ್ಲಲ್ಲ ಅಲ್ಲಲ್ಲ ನೋಡಿ
ಸೆಪ್ಟೆಂಬರ್ ಕ್ರಾಂತಿ ಅಂತ ರಾಜಣ್ಣ ದಿನಾ ಬೆಳಗ್ಗೆ
ರಾಜಣ್ಣ ಅವ್ರು ಹೌದು,
ನೋಡಿ ಅಲ್ಲ ಅದಕ್ಕೆ ನೋಡಿ ಪಕ್ಷದ ಶಿಸ್ತಿನ ಉಲ್ಲಂಘಿಸಿದ್ದಾರೆ
ಹೇಳ್ತಾರಲ್ಲ, ಮದೇನು ಗೋಡೆ ಹಿಂದೆ ಹೇಳ್ತಾ ಇದ್ದಾರೆ ಸರ್.
ಮಾಗಡಿ ಬಾಲಕೃಷ್ಣ ಅವ್ರು ಹೇಳ್ತಾರೆ.
ಬಾಲಕೃಷ್ಣ ಅವರು ಡಿ ಕೆ ಶಿವಕುಮಾರ್ಗೆ ಅವಕಾಶ ಕೊಡಬೇಕು ಅಂತೇಳಿ ಗೋಡೆ ಹಿಂದೆ
ನೋಡಿ.
ಕರೆಕ್ಟು,
ನೋಡಿ ಪಕ್ಷದ ನೋಡಿ
ಹೇಳ್ತಾ ಇದ್ದಾರೆ ಸರ್. ಎಲ್ಲ ಮೈಕ್ ಮುಂದೆ ಬೀದಿ ರಂಪಾಟನೇ ಇದೆ.
ಹೌದು,
ನಮ್ಮದು ಆಂತರಿಕ ಚುನಾವಣೆ, ನಾನು ಮತ್ತೆ ಹೇಳ್ತಾ ಇದ್ದೀನಿ, ನಮ್ಮದು ಆಂತರಿಕ ಚುನಾವಣೆ, ಅದಕ್ಕೆಲ್ಲದಕ್ಕೂ ನೇರವಾಗಿ ನಿಮ್ಗೆ ಉತ್ತರ ಸಿಗುತ್ತೆ. ಆದರೆ ಇವತ್ತು ಸಫರ್ ಆಗ್ತಾ ಇರೋದು ರಾಜ್ಯದ ಜನ.
ನಿಜ.
ನಿಮ್ಮನ್ನೇ ಸೇರಿಸ್ಕೊಂಡು, ಕಾಶ್ಯಪ್ ಅವ್ರನ್ನ ಸೇರಿಸ್ಕೊಂಡು ಮುಖ್ಯಮಂತ್ರಿಗಳವರೆಗೆ ಯಾರಿಗೂ ಗೊತ್ತಿಲ್ಲ ಐದು ವರ್ಷದವರೆಗೆ ಯಾರು ಯಾರು ಮುಖ್ಯಮಂತ್ರಿಯಾಗಿ ಕಂಟಿನ್ಯೂ ಆಗ್ತಾರಂತೆ. ಅದೇನೇ ಆಗಲಿ ಸರ್, ರಾಜ್ಯದ ಜನ ಸಫರ್ ಆಗ್ತಾ ಇದ್ದಾರೆ. ಕಾಂಗ್ರೆಸ್ ಅವರು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ರಾಜ್ಯದ ಜನ ಐತಿಹಾಸಿಕವಾದಂಥ ಗೆಲುವನ್ನ ನಿಮ್ಗೆ ಕೊಟ್ಟಿದ್ದಾರೆ. ಎಲ್ಲ ಫುಲ್ಫಿಲ್ ಮಾಡಿದೀವಿ. ಇನ್ನೂರು ಇನ್ನೂರ ಐವತ್ತು ಒಂದ್ ಕೆ ಜಿ ಅಕ್ಕಿ ಕೊಡೋಕ್ಕಾಗಿಲ್ಲ ರೀ ನಿಮ್ಗೆ.
ರೀ ಅನ್ನಭಾಗ್ಯ ಅಂತ ನೋಡಿ ನೋಡಿ ಅನ್ನಭಾಗ್ಯ ಅಂತ ಯೋಜನೆಯನ್ನು ಜಾರಿ ಮಾಡಿರೋದು ಇದೇ ಕಾಂಗ್ರೆಸ್ ಸರ್ಕಾರ,
ಅಕ್ಕಿ ಬದಲು ದುಡ್ಡು ಕೊಡ್ತಾ ಇದ್ದೀರಾ, ಅಕ್ಕಿ ಬದಲು ದುಡ್ಡು ಕೊಡ್ತಾ ಇದ್ದೀರಾ, ಅಕ್ಕಿ ಅಕ್ಕಿ ಬದಲು ದುಡ್ಡು ಕೊಡ್ತಾ
ಹ್ಮ್
ಇದೇ ಮನಮೋಹನ್, ಇದೇ ನೋಡಿ, ಇದೇ ಫುಡ್ ಸೆಕ್ಯೂರಿಟಿ ಆಕ್ಟ್ ತಂದಿದ್ದು ಇದೇ ನಮ್ಮ ಸೋನಿಯಾ ಗಾಂಧಿ ಮೇಡಮ್ ಅವರು, ಮನಮೋಹನ್ ಸಿಂಗ್ ಅವರು, ಸಿದ್ದರಾಮಯ್ಯನವರು ಲಾಂಚ್ ಮಾಡಿರುವ ಪ್ರೋಗ್ರಾಮ್ ಅನ್ನು ನೀವು ಇವತ್ತು ಕಾಪಿ ಮಾಡಿಬಿಟ್ಟು ರಾಜ್ಯಾದ್ಯಂತ ದೇಶಾದ್ಯಂತ ಅನ್ನ ಕೊಡ್ತಿದ್ದೀರಾ.
ಇದ್ದೀರಾ. ಇವತ್ತು ನೀವು ನಿಮ್ ಕೈಲಿ ಅಕ್ಕಿ ಕೊಡಕ್ ಆಗ್ತಾ ಇಲ್ಲ
ನೀವು ಬಡವರ ಪರವಾಗಿ, ದಲಿತರ ಪರವಾಗಿ, ದೀನ ದಲಿತರ ಪರವಾಗಿ ನಿಲ್ಲಲ್ಲ.
ಸರ್. ನಮ್ದು ಹೇಳ್ತಾ ಇದೀನಲ್ಲ,
ನಾವು
ಇದು ಸ್ಟ್ಯಾಂಡರ್ಡ್. ಯಾವಾಗ ನೀವು ಕಾರ್ನರ್ ಮಾಡ್ತೀರೋ ಕಾಂಗ್ರೆಸ್
ಆಬ್ವಿಯಸ್ಲಿ
okay
ಅವರನ್ನ, ಈ ಸ್ಟ್ಯಾಂಡರ್ಡ್ ಬಂದ್ಬಿಡ್ತಾರೆ ರೀ.
ಆಬ್ವಿಯಸ್ಲಿ ನಾವು ಶೋಷಿತರ ಪರವಾಗಿ ಉಳ್ಳ
ಎಂಬತ್ತು ಕೋಟಿ ಜನ ಇವತ್ತು ಕಳೆದ ಏಳು ಹನ್ನೊಂದು ವರ್ಷದಿಂದ ಎಂಬತ್ತು ಕೋಟಿ ಜನ ಫ್ರೀಯಾಗಿ ಅಕ್ಕಿಯನ್ನು ತಗೊಳ್ತಾ ಇದ್ದಾರೆ.
ರೀ ಅದು ಲಾಂಚ್ ಮಾಡಿರುವುದು ನಮ್ಮ ಮನಮೋಹನ್ ಸಿಂಗ್ ಅವರು.
ನಾವು ಅವ್ರ ದಲಿತರು, ಅವ್ರು ಹಿಂದುಳಿದವರು, ಅವ್ರು ಸರ್ ಫ್ರೀಯಾಗಿ ಕೊಡ್ತಾ ಇದೀವಲ್ವಾ, ಕಂಟಿನ್ಯೂ ಮಾಡಿದೀವಲ್ವಾ.
ಸೋ ಹೌದು, ನಾವೇನ್ ಮಾಡ್ತಿದ್ವಿ, ಅದು ಮಾಡಿರೋದು ಲಾಂಚು ಸೋನಿಯಾ ಗಾಂಧಿ ಅವರು ಮಾಡಿರೋದು.
ನಾವು ನಿಮ್ ತರ ನಿಮ್ ನಿಮ್ ತರ ಬಂದ್ಬಿಟ್ಟು ಕೇಂದ್ರದ ಮೇಲೆ ಹಾಕಿ ಅಕ್ಕಿ ಇಲ್ಲ ಅಂತ ಕಣ್ಣೀರು ಹಾಕ್ತಾ ಇಲ್ಲ ನಾವು.
ಅದ್ರ ಬದಲು ನಾವು ದುಡ್ಡು ಕೊಡ್ತಾ ಇದೀವಲ್ಲ, ಅದ್ರ ಬದಲು ದುಡ್ಡು ಕೊಡ್ತಾ ಇದೀವಲ್ಲ ನಾವು ನಿಮ್ಗೂ.
ಕಾಶ್ಯಪ್ ಅವರೇ, ಅದನ್ನೇ ಹೇಳಿ ದುಡ್ಡು ಕೊಡ್ತಾ ಇದೀವೇನ್ರಿ, ಅಕ್ಕಿ ಕೊಡ್ತಾ ಇಲ್ಲ, ಫುಲ್ಫಿಲ್ ಮಾಡಿಲ್ಲ.
ನೋಡಿ ನೋಡಿ ನಿಮ್ಗೂ
ನೀವು ಪ್ರಾಮಿಸ್ ಮಾಡಿ, ನೀವೇನು ಹೇಳಿದ್ರಿ ಅವತ್ತು ಹತ್ತು ಕೆ ಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರಿ ನಿಮ್ಮ ಸಿದ್ದರಾಮಯ್ಯನವರು. ಎಲ್ಲಿ ಕೊಡ್ತಾ ಇದೀರಿ ಹತ್ತು ಕೆ ಜಿ ಅಕ್ಕಿ? ಎಲ್ಲೂ ಕೊಡೋಕ್ಕಾಗಿಲ್ಲ. ಒಂದೇ ಒಂದು ಕೆ ಜಿ ಅಕ್ಕಿಯನ್ನ ಈ ರಾಜ್ಯದ ಜನರಿಗೆ ಕೊಡ್ತಾ ಇಲ್ಲ. ಅನ್ನಭಾಗ್ಯ ಅನ್ನಭಾಗ್ಯ ಅಲ್ಲ ಅದು, ಅದು ಕಾಸು ಭಾಗ್ಯ ನೀವು ಕೊಡ್ರಿ ಕೊಡ್ತಾ ಇದ್ದೀರಾ. ಅದನ್ನೂ ಸರಿಯಾಗಿ ಕೊಡೋಕ್ಕಾಗ್ತಾ ಇಲ್ಲ. ಒಂದು ಎರಡನೇದು ಅದನ್ನ ಕೊಡ್ತಿದ್ದೀನಿ ಅಂತೇಳಿ ಬೇರೆ ಏನು
ಎರಡೇ ಮಾತಾಡ್ಬಿಡ ನಾನು, ಎರಡೇ ಒಂದೇ ಒಂದೇ ನಿಮಿಷ ಮಾತಾಡ್ಬಿಡ್ತೀನಿ.
yes
ಒಂದೇ ಒಂದೇ ಒಂದು ನಿಮಿಷ
ಕೊಡೋಕ್ಕಾಗ್ತಾ ಇಲ್ಲ ನಿಮ್ಮ ಕೈಲಿ.
yes sir.
ನೋಡಿ, ಇವರದೇ ಸರ್ಕಾರ ಮಹಾರಾಷ್ಟ್ರದಲ್ಲಿದೆ, ಡೆಲ್ಲಿಲಿದೆ. ಅವರ ಯೋಗ್ಯತೆ ತೋರಿಸುತ್ತೆ.
ಹ್ಮ್
ಅಧಿಕಾರಕ್ಕೆ ಬಂದು ಆರು ತಿಂಗಳಲ್ಲೇ ಅವರ ಸ್ಟಾರ್ಟ್ ಮಾಡಿದ್ದ ಗ್ಯಾರಂಟಿ ಯೋಜನೆಗಳನ್ನ ಮಧ್ಯಪ್ರದೇಶ, ಮಹಾರಾಷ್ಟ್ರ, ಡೆಲ್ಲಿಲಿ ಇವತ್ತವರೆಗೂ ಅವ್ರಿಗೆ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ. ಡಬಲ್ ಇಂಜಿನ್ ಸರ್ಕಾರ ಮೂರು ರಾಜ್ಯದಲ್ಲಿದೆ. ಸಂಪನ್ಮೂಲ ಕ್ರೋಢೀಕರಣ ಹೇರಳವಾಗಿ ಬರ್ತಾ ಇದೆ ಆ ಮೂರು ರಾಜ್ಯಕ್ಕೂ. ಇಲ್ಲಿವರೆಗೂ ಕೂಡ ಅವರು ಬಡವರ ಪರವಾಗಿ, ದಲಿತರ ಪರವಾಗಿ, ಒ ಬಿ ಸಿಗಳ ಪರವಾಗಿ, ನೊಂದರ ಪರವಾಗಿ ನಿಂತಿಲ್ಲ. ಅವರು ನಿಂತಿರೋದು ಏನು ಹೋಗ್ಲಿ ಅದಾನಿ, ಅಂಬಾನಿ, ಕ್ರೋನಿ ಕ್ಯಾಪಿಟಲಿಸ್ಟ್
ಸರ್, ಈಗ
ಬಂದ್ರ ಬಂದ್ರ ಬಂದ್ರ
ಪರವಾಗಿ ನಿಂತಿರ್ತಾರೆ ಹೊರತು.
ಬದಲಾವಣೆ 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 ವಿಚಾರ
ಅಲ್ಲಿಗೆ ಅಲ್ಲಿಗೆ ಬಂದ್ರ ಸಿದ್ದರಾಮಯ್ಯನವ್ರ ವಿಷಯದಲ್ಲೂ ಅಲ್ಲಿಗೆ ಬಂದ್ರ ನೀವು.
ನೋಡಿ
ನೀವು ಮಾಡೋಕ್ಕಾಗ್ತಿಲ್ಲ ಸ್ವಾಮಿ, ಅಲ್ಲಿದ್ದು ಬಿಡಿ.
ಸರ್ ಈಗ
ನೋಡಿ
ನಿಮ್ಮದೇ ಮುಖ್ಯಮ ನಿಮ್ಮದೇ ಮುಖ್ಯಮಂತ್ರಿಗಳು, ನಿಮ್ಮದೇ ಎಮ್ ಎಲ್ ಎಗಳು ಹೇಳ್ತಾ ಇದ್ದಾರೆ ದುಡ್ಡಿಲ್ಲ ಅಂತ.
ರಾಜ್ಯದ ನೀವು ರಾಜ್ಯದ ರಾಜ್ಯದ ಏನಪ್ಪಾ ಕೆಲಸ ಆಗ್ತಿಲ್ಲ, ಕೆಲಸ ಆಗ್ತಿಲ್ಲ ನಿಮ್ಗೂ ರಾಜ್
ನಾವ್ ಹೇಳ್ತಾ ಇಲ್ಲ,
ಸರ್
ನಾವು ಮಾಡಿ
ನಾವ್ ಹೇಳ್ತಾ ಇಲ್ಲ.
ಸಿದ್ದರಾಮಯ್ಯನವ್ರಿಗೆ
ಅಕ್ಕಿ ಬಿಡಿ
ತೋರ್ಸಿದೀವಲ್ಲ ನಮ್ಗೆ ಮೂರು.
ಕಶ್ಯಪ್ ಸರ್ ಈಗ
ರಸ್ತೆ ಸರ್ ಪ್ರಭು ಅವ್ರೆ, ಅಕ್ಕಿ ಬಿಡಿ ರಸ್ತೆ ಕೊಡ್ತೀನಿ ಅಂತ ಆರ್ ಅಶೋಕ್ ಅವರಾಗ್ಲಿ, ವಿಜೇಂದ್ರ ಅವರಾಗ್ಲಿ, ಅನಿಲ್ ಜಳಗೇರಿ ಅವರಾಗ್ಲಿ ಹೇಳಿದಿರೋದು ಹೇಳ್ರಿ. ಅಕ್ಕಿ ಬಿಡಿ ರಸ್ತೆ ಮಾಡಿಸ್ತೀನಿ ಅಂತ ಯಾರು ಹೇಳಿದಿರಿ ಕಾಶಪ್ಪ ಅವರೇ?
ನೋಡಿ, ಬಸವರಾಜ ರಾಯರೆಡ್ಡಿ ಯಾವುದೋ ಒಂದು ಸ್ಟೇಟ್ಮೆಂಟ್ ಇಟ್ಕೊಂಡು ರಾಜ್ಯದಲ್ಲಿ ಅಭಿವೃದ್ಧಿ ಆಗಿಲ್ಲ, ಅಭಿವೃದ್ಧಿ ಆಗಿಲ್ಲ.
ಯಾರು ಹೇಳಿದ್ರು? ಯಾರು ಹೇಳಿದ್ರು? ಯಾರು? ಏ ಅದು ಇವತ್ತು ಹೇಳಿರೋ ಸ್ಟೇಟ್ಮೆಂಟು, ಇವತ್ತು ಹೇಳಿರೋ ಸ್ಟೇಟ್ಮೆಂಟ್ ಅದು.
ನೋಡಿ ಒಂದ್ ನಿಮಿಷ, ರಾಯರೆಡ್ಡಿ ಸ್ಟೇಟ್ಮೆಂಟ್ ಇಟ್ಕೊಂಡು ಅಭಿವೃದ್ಧಿ ಆಗಿಲ್ಲ, ಅಭಿವೃದ್ಧಿ ಆಗಿಲ್ಲ, ಅದನ್ನ ನಾನು I won't accept it.
ರಸ್ತೆ ಏನ್ರಿ?
ನಾನು ಇಲ್ಲಿವರೆಗೂ ನೋಡಿ,
ರಸ್ತೆ ಏನು ಅಭಿವೃದ್ಧಿ?
ಸರ್ ಬರ್ತೇನೆ ಸರ್, ಬರ್ತೇನೆ ಸರ್, ಬರ್ತೇನೆ ಕಶ್ಯಪ್ ಕಶ್ಯಪ್ ಸರ್ ಬರ್ತೇನೆ.
ಇಲ್ಲಿವರೆಗೂ ಇಲ್ಲಿವರೆಗೂ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದು ಮುಗಿಸ್ಬಿಡ್ತೀನಿ ಸರ್. ಇಲ್ಲಿವರೆಗೂ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ನಲವತ್ತು ಕಿಲೋಮೀಟ್ರು ಏನಪ್ಪ ಸಿಟಿ ಒಳಗಡೆ ರಸ್ತೆ ಮಾಡೋಕ್ಕೆ ಅನುದಾನ ಬಿಡುಗಡೆ ಆಗಿದೆ. ಗ್ರಾಮೀಣ ಭಾಗದಲ್ಲಿ ಎಂಬತ್ತು ಕಿಲೋಮೀಟರ್ ರಸ್ತೆ ಕಾಮಗಾರಿ ಚಾಲನೆ ನೀಡಲಿಕ್ಕೆ ಕಳೆದ ಎರಡು ವರ್ಷದಲ್ಲಿ ನಮ್ಮ ಸರ್ಕಾರ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ಇಲಾಖೆ ಮತ್ತು ಪಿ ಡಬ್ಲ್ಯೂ ಡಿಯಿಂದ ಹಣ ರಿಲೀಸ್ ಆಗಿದೆ. ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೂ ಎಂಟುನೂರಿಂದ ಸಾವಿರ ಕೋಟಿ ಅನುದಾನ ಹೋಗಿದೆ.
ಪಾಪ ನಿಮ್ಮ ಎಮ್ ಎಲ್ ಎಗಳಿಗೆ ಹೇಳ್ಬಿಡಿ ಅದನ್ನ. ನಿಮ್ಮ ಎಮ್ ಎಲ್ ಎಗಳಿಗೆ ನಮಗೆ ಹೇಳ್ಬೇಡ್ರಪ್ಪ, ಎಮ್ ಎಲ್ ಎಗಳಿಗೆ ಹೇಳಿ.
ನೋಡಿ, ಯಾರೋ ಒಬ್ರು ಏನೋ ಸಿಕ್ಕಿಲ್ಲ ಅಂತ ಮಾತಾಡಿರ್ಬೋದು ಹೊರತು ನಿಮ್ಮ ಎಂ ಎಲ್ ಎಗೂ ಸಿಕ್ಕಿದೆ
ಅನುದಾನ ಸಿಗ್ತಾ ಇಲ್ಲ sir.
ಮೊದಲನೇ ಬಾರಿ ಎಲ್ಲ ಅನುದಾನ ಕೊಟ್ಟಿಲ್ಲ ನಮಗೆ ಹೇಳ್ಬೇಡಪ್ಪ, ನಿಮ್ ನಿಮ್ಮ ಎಮ್ ಎಲ್ ಎಗೆ ಹೇಳ್ಕೊಂಬಿಡಿ, ಅವ್ರು ಕನ್ವಿನ್ಸ್ ಆದ್ರೆ ಸಾಕು.
ಅಲ್ಲ, ನಿಮ್ಮ ಎಂ ಎಲ್ ಎಗೂ ಸಿಕ್ಕಿದೆ ಅನುದಾನ, ನಿಮ್ಮ ಎಂ ಎಲ್ ಎಗೂ ಸಿಕ್ಕಿದೆ ಅನುದಾನ.
Yes yes okay sir.